ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಹೆಲ್ದಿಯಾದ ಒಂದು ರಾಗಿ ಅಂಬಲಿ ಹೇಗೆ ಮಾಡೋದು, ಅದರಲ್ಲೂ ಮಣ್ಣಿನ ಮಡಿಕೆಯಲ್ಲಿ ರಾಗಿ ಅಂಬಲಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಮಾಲ್ಟ್ ಪೌಡರು, ರಾಗಿ ಮಾಲ್ಟ್ ಪೌಡರು. ಇದರಲ್ಲಿ ಬರೀ ರಾಗಿ ಮಾತ್ರ ಇಲ್ಲ, ಜೋಳ ಪ್ರತಿಯೊಂದನ್ನು ಹಾಕಿ ಮಾಡಿದ್ದೀನಿ. ಈ ಒಂದು ರೆಸಿಪಿಯ ಲಿಂಕ್ ಏನಾದ್ರು ಬೇಕಾದರೆ, ಆ ಪೌಡರ್ ಲಿಂಕ್ ಏನಾದ್ರು ಬೇಕಾದರೆ ಕಮೆಂಟ್ ಮಾಡಿ ಹೇಳಿ, ನಾನು ಖಂಡಿತವಾಗ್ಲೂ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಒಂದು ಮಣ್ಣಿನ ಪಾತ್ರೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ತಗೊಂಡು ಅದಕ್ಕೆ ಪೌಡರ್ನ ಹಾಕಿ ಈ ಥರ ಗಂಜಿಯ ರೀತಿಯಲ್ಲಿ ಮಾಡ್ಕೊಬೇಕು. ಮಾಡ್ಕೊಂಡಾದ ನಂತರ ಈ ಹಿಟ್ಟು ಏನು ಹಾಕಿರ್ತೀವಲ್ಲ, ಗ್ಯಾಸ್ ಆನ್ ಮಾಡೋಕ್ಕಿಂತ ಮುಂಚೆನೇ ಇದನ್ನು ನಾವು ಕರಗಿಸ್ಕೋಬೇಕು. ಒಂಚೂರು ಗಂಟೆ ಇಲ್ದಿರೋ ಥರ ನಾವು ಕರಗಿಸ್ತಾ ಬರಬೇಕು. ಸೊ ಕರಗಿಸಾದ ನಂತರ ಅದು ಒಂದು ಲಿಕ್ವಿಡ್ ಫಾರ್ಮಾಗಿ ಬರುತ್ತೆ. ಸೊ ಅದಾದಮೇಲೆ ಗ್ಯಾಸ್ನ ಆನ್ ಮಾಡಬೇಕು. ಮಣ್ಣಿನ ಮಡಿಕೆ ಆನ್ ಆದಮೇಲೆ ಕಾಯೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದರಿಂದ ಕಲ್ಸಾಗಿ ಒಂದು ಸ್ವಲ್ಪ ಹೊತ್ತು ನೆನಿಲಿಕ್ಕೆ ಬಿಟ್ಟಾದಮೇಲೆ ನಾವು ಆನ್ ಮಾಡಿದ್ರೆ ಒಳ್ಳೆಯದು. ಸೊ ಅದಾದ ನಂತರ ಕೈ ಆಡ್ತಾನೇ ಇರಬೇಕು ಒಂದು ಸರ್ಟನ್ ಟೈಮ್ವರೆಗೂ. ಸ್ವಲ್ಪ ಟೈಮ್ ಆಗೋವರೆಗೂ ಈ ರೀತಿಯಾಗಿ ಕೈ ಆಡ್ತಾ ಇರಬೇಕು. ಕೈ ಆಡಾದಮೇಲೆ ಒಂದು ಫಾರ್ಮೆಟ್, ಅಂದರೆ ಗಂಜಿಯ ಫಾರ್ಮೆಟಲ್ಲಿ ಬರುತ್ತೆ. ನಾನು ತೋರಿಸ್ತೀನಿ ನೋಡಿ, ಈ ರೀತಿಯಾಗಿ ಬರುತ್ತೆ. ಈ ಥರ ಬರಬೇಕು, ಸ್ವಲ್ಪ ತಿಕ್ನೆಸ್ ಬರ್ತಾ ಹೋಗುತ್ತೆ. ಸೊ ಅದಾದ ನಂತರ ಸ್ವಲ್ಪ ಕೈ ಆಡೋದನ್ನ ನೀವು ಸ್ವಲ್ಪ ಬಿಟ್ಟರು ನಡೆಯುತ್ತೆ, ಓಕೆನಾ. ಸೊ ಇದಾದಮೇಲೆ ಕರೆಕ್ಟಾಗಿ ಇದು ಬೆಂದಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ ನೋಡಿ, ಈ ರೀತಿಯಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಬಂದಾಗ ಇದು ಬೆಂದಿದೆ ರಾಗಿ ಅಂಬಲಿ ಅಂತ. ಸೊ ಇದನ್ನು ಮಡಕೆಲೇ ಮಾಡಿಕೊಂಡು ತಿನ್ನೋದ್ರಿಂದ, ಕುಡಿಯೋದ್ರಿಂದ ಎಷ್ಟು ಒಳ್ಳೆಯದು, ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಆರೋಗ್ಯ ಹಾಗೂ ಆರೋಗ್ಯ ತುಂಬ ಹೆಲ್ದಿಯಾಗಿ ಇರುತ್ತೆ. ಹಾಗೆಯೇ ಬಾಡಿ ಕೂಡ ಅಷ್ಟೇ. ಈ ಬೇಸಿಗೆಗಂತೂ ತುಂಬ ಚೆನ್ನಾಗಿ ಏಳು ಮಾಡಿಸಿದಂಥ ಅಂಬಲಿ ಅಂತಲೇ ಅನ್ಬೋದು. ಸೊ ಒಂದ್ಸಲಿ ಮನೇಲಿ ಈ ರೀತಿ ಟ್ರೈ ಮಾಡಿ ನೋಡಿ. I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ. ಸೊ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್.